Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕುಲ್ಸ್ ಮಾತಾಡಿದ್ಯಾ ಕೌನ್ಸಿಲ? ಕುಲ್ಸ್ ಮಾತಾಡಿದ್ಯಾ ಹೇಳು. ನಾನು ಕುರ್ಬಳ್ಳಿ ಎಣೆಗೆ ಹೋಗಿ ಬಂದಿದ್ದೀನಿ ಸ್ನಾನ ಮಾಡ್ಕೊಂಡು. ಇವ್ನು ತರ್ಡ್ ಅನ್ಸಕ್ ಬಂದವನ ಕಳ್ಳ ಹೇಳ್ದ ಅಂತ ಮಾತು ಮತ್ತೆ ಚಲುವಣಿನಲ್ಲಿ ಕರ್ಸೋದಿದ್ಯಾ ನೀನು? ಬರೀ ಒಕ್ಕಲಿಗರ ಕರೆ ಕೊಡ್ತಾ ಇದೀಯಾ? ಕೌನ್ಸಿಲ್ ಸೇರ್ಸ್ ಮಾತಾಡು. ಕಚಡಗಳ ಥರ್ಡ್ ಅನ್ಸಕ್ ಬಂದವನ ಸ್ಯಾಟವ. ಆ ನನ್ನ ಮಗ ಚಂದ್ರಶೇಖರ ತರಡಿತ್ ನನ್ನ ಮಕ್ಕಳಿಗೆ ಅಧಿಕಾರ ಕೊಡಿಸ್ಕೊಂಡು ಯಾರಿಗ ಬೆಂಕಿ ಹಾಕಲ್ಲ. ಬಡವ್ರ ಮಕ್ಳು ಬಂದಿರಿ, ನಿಯತ್ತಿದ್ದವ್ರು ನೀವು ಎಲ್ಲ. ಕರ್ಸು ಚಲುವರಾಯ ಸ್ವಾಮಿಯ. ನನಗೆ ಸರ್ಕಾರದಲ್ಲಿ ಅನ್ಯಾಯ ಆಗದೆ ನೀವು ನ್ಯಾಯ ಕೊಡಿಸ್ತೀರ ನೀವು? ದೊಡ್ಡದಾಗ ಏನ್ರಿ ಅಂದ್ರೆ ಅಲ್ಲಿ ಏನ್ರಿ ರಾಯಲ್ ಕಪ್ಪಟ್ಟಲ್ಲಿ ಕರ್ಕೊಂಡಿದ್ದಿ ಚಲುವರಾಯ ಸ್ವಾಮಿ ಕರ್ಕೊಂಡೋದ್ರ? ಆ ಕಳ್ಳ ನನ್ ಮಗ ಹೇಳ್ಬಿಟ್ಟೆ ಚಂದ್ರಶೇಖರ, ನನ್ಗೆ ಅನ್ಯಾಯ ಮಾಡ್ತಾ ಇದ್ರ ಮುಂದೆ ಮಕ್ಕಳ. ಜಿಲ್ಲಾ ಅಧ್ಯಕ್ಷ, ತಾಲೂಕು ಅಧ್ಯಕ್ಷರುಗಳು ನೀವು ಆ KBC ಮಾತು ಕೇಳ್ಕೊಂಡು ಹಾಳು ಮಾಡ್ತಾ ಇದ್ರ ಕಾಂಗ್ರೆಸ್ ಪಕ್ಷವ. ದಳದ ಜೊತೆ ಮೈತ್ರಿ ಮಾಡ್ಕೊಂಡಿದ್ರಿ, ದಳದವ್ರ ಕರ್ಸು ಈಗ. ಏ, ಹಿಡೀರೋ, ನನ್ಗೆ ಅನ್ಯಾಯ ಆಗದೆ ಹಿಡೀರೋ. ಇವ್ರು ಬ್ಲಾಕ್ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಅನ್ಯಾಯ ಮಾಡವ್ರೆ. ಚಲುವರಾಯ ಸ್ವಾಮಿ ಕರೆಸ್ತೀನಿ ಮೀಟಿಂಗ್ ಅಂದವ್ರೆ, ನನ್ಗೆ ಸ್ಥಾಯಿ ಸಮಿತಿ ಕೊಡ್ತೀನಿ ಅನ್ಬಿಟ್ಟು ಆರಿಸ್ತಾವ್ರೆ ಇವರು. ಅನ್ಯಾಯ ಮಾಡ್ತಾವ್ರೆ ಮನೆ ಹಾಳು ಬಿದ್ದೋಗ. ಅವ್ನ ಯಾವನ ಜಿಲ್ಲಾಧ್ಯಕ್ಷ ಲೋಫರು ಅನ್ಸಕ್ ಬಂದವನೆ ಇಪ್ಪನ್ಸಕ್ಕೆ ಕಚಡಗಳು ನಿಯತ್ತಿಲ್ಲ. ಅವತ್ತು ನಾನು 10 ಜನ ಕೌನ್ಸಿಲ್ ಕೂರಿಸ್ಬೇಕು ಅಂತ ಹೇಳಿದೀನಿ, ಕೂರ್ಸಿಲ್ಲ. ಅವ್ರನ್ನ ಟೂರು ಕಳ್ಸೋದು, ನನ್ಗೆ ಅನ್ಯಾಯ ಮಾಡೋದು. ಒಬ್ಬ ಕುರುಬ ಸಮಾಜದವನು ನನ್ಗೆ ಅನ್ಯಾಯ ಆಗಬೇಕು. ಇವ್ರೇನ್ ನ್ಯಾಯ ಕೊಡ್ತಾರೆ ಇವರು? ಅನ್ಯಾಯ ಮಾಡ್ಕೊಂಡು ಮುಂಡೆ ಮಕ್ಕಳು ಕಾಂಗ್ರೆಸ್ ಎಲ್ಲ ಅವ್ರಿಗೆ ಅಧಿಕಾರ ಕೊಟ್ಕೊಂಡು ಟೌನ್ ಹಾಳು ಮಾಡ್ತಾ ಕೂತವ್ರೆ ಕಚ್ಚಡ ನನ್ನ ಮಕ್ಕಳು. ಅವ್ರು ಚಲುವರಾಯಸ್ವಾಮಿ ಚುನಾವಣೆ ಕರೆಸ್ತೀನಪ್ಪ, ನೀನು ಸ್ಥಾಯಿ ಸಮಿತಿ, ಚಲುವರಾಯಸ್ವಾಮಿನೂ ಮಾತಾಡೋನೆ, ನೀನು ಸ್ಥಾಯಿ ಸಮಿತಿ ಕೊಡ್ತೀನಿ, ವೋಟ್ ಮಾಡಿದ್ರೆ ವೋಟ್ ಮಾಡಕ್ಕೆ ಬರ್ತಿದ್ದೀನಿ. ನಮ್ಮ ಮನೆ ಹತ್ರ ಗಂಡ್ಸಕ್ಕೆ ಬರ್ತಾರಲ್ಲ, ಯಾವ ನೀವು ಇವರು ಏನು ಮಾಡ್ಬೇಕು? ಚುನಾವಣೆ ಡೇಟ್ ಅನೌನ್ಸ್ ಆದಮೇಲೆ 10 ಜನ ಕೌನ್ಸಿಲ್ ಸೇರಿಸ್ಬೇಕಲ್ವ ಒಂದು ಕಡೆ? ಯಾರು ಕ್ಯಾಂಡಿಡೇಟ್ ಒಂದು ತೀರ್ಮಾನ ಆಗ್ಬೇಕಲ್ವಾ? ಎಷ್ಟೆಷ್ಟು ತಿಂಗಳು ಅಂತ ಹಂಚ್ಕೋಬೇಕಲ್ವಾ? ಏನು ಇವ್ರು ಇವರೇ ಪೂರ್ತಿ ಎಲ್ಲ ಇವರೇ. ಅದರಿಂದ ಈ ಮುಂಡೆ ಮಕ್ಕಳು ಇವ್ರು ಎಲ್ಲ ಪೂರ್ತಿ ಹಾಳು ಮಾಡ್ತಾವ್ರು ನೋಡಿ. ಹಿಂದುಳಿದವ್ರಿಗೆ ನ್ಯಾಯ ಕೊಡ್ತಾಯಿಲ್ಲ ಮುಂಡೆ ಮಕ್ಕಳು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.